ಬೆಂಗಳೂರಿನ HSR ಬಡಾವಣೆಯಲ್ಲಿ ನಿನ್ನೆ ರಾಜ್ಯಮಟ್ಟದ ಅಂಧರ ದ್ವಿತೀಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಅಂಧ ಸಾಹಿತಿಗಳು ರಚಿಸಿರುವ 7 ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು. ಅಲ್ಲದೆ ಬರಗೂರು ರಾಮಚಂದ್ರಪ್ಪನವರ ಕುವೆಂಪು ವಿಚಾರ ಕ್ರಾಂತಿ ಕೃತಿಯನ್ನು ಬ್ರೈಲ್ ಲಿಪಿಗೆ ಅಳವಡಿಸಲಾಗಿದ್ದು, ಈ ವಿಶೇಷ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಲಾಯಿತು. ನಾಡೋಜ ಗೋರು ಚನ್ನಬಸಪ್ಪ ಸಮ್ಮೇಳನಾಧ್ಯಕ್ಷರಾಗಿದ್ದರು. ನಾಡೋಜ ಬರಗೂರು ರಾಮಚಂದ್ರಪ್ಪ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ, ಸಾಹಿತಿಗಳಾದ ಬಂಜಗೆರೆ ಜಯಪ್ರಕಾಶ್ ಮತ್ತಿತರರು ಪಾಲ್ಗೊಂಡಿದ್ದರು.
ಇವತ್ತು ನಾಲ್ಕಾರು ಸಮರ್ಥ ಸಂಸ್ಥೆ ದೀಪಿಕಾ.
ಅಧ್ಯಕ್ಷೀಯ ಭಾಷಣದಲ್ಲಿ ಗೋರು ಚನ್ನಬಸಪ್ಪ, ಈ ಸಮ್ಮೇಳನವು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅಂಧ ಬರಹಗಾರರ ಹಾಗೂ ಕವಿಗಳ ಕೃತಿಗಳನ್ನು ರಾಜ್ಯ ಮಟ್ಟದಲ್ಲಿ ಪರಿಚಯಿಸುವ ವೇದಿಕೆಯಾಗಿದೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಸಾಮಾಜಿಕ ಒಳನೋಟ ಮತ್ತು ದೃಷ್ಟಿಚೇತನ ಪ್ರತಿಭೆಗಳನ್ನು ಗುರುತಿಸುವ ಧ್ಯೇಯದಿಂದ ಕರ್ನಾಟಕ ಅಂಧರ ಸಾಹಿತ್ಯ ಪರಿಷತ್ತು ಬೆಂಗಳೂರು ಸಂಸ್ಥೆಯು ಅಖಿಲ ಕರ್ನಾಟಕ ಅಂಧರ ದ್ವಿತೀಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದೆ ಎಂದರು. ಸಾಹಿತಿ ಬರಗೂರು ರಾಮಚಂದ್ರಪ್ಪ, ಬಹುತೇಕ ಎಲ್ಲ ಸಾಹಿತಿಗಳು ಸಹ ಸಮಾಜದ ಬದಲಾವಣೆ ಬಯಸುವವರು ಹಾಗೂ ಸಾಮಾಜಿಕ ಹೊಣೆಗಾರಿಕೆಯನ್ನು ಪ್ರತಿನಿಧಿಸುತ್ತಾರೆ.
ಹೀಗೆ
ಬೌದ್ಧಿಕವಾಗಿ ಅಂಧತ್ವ ಇರುವವರು ಸಮಾಜಕ್ಕೆ ತಾವು ಅನುಭವಿಸುತ್ತಿರುವ ಸಂಕಟಗಳ ಬಗ್ಗೆ ಬರೆಯುವ ಕೆಲಸವಾಗಬೇಕು. ಆಗ ಮಾತ್ರ ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ ನೀಡಿದಂತಾಗುತ್ತದೆ ಎಂದು ತಿಳಿಸಿದರು.
ಯಾವುದು ಸಾಹಿತ್ಯಿಕ ವಲಯ ಇದೆ ಅಂಥವರ ಜೊತೆಯಲ್ಲಿ ಹೆಚ್ಚು ಗುರುತಿಸ್ಕೊಳ್ತಾ ಇರೋದಿದೆಯಲ್ಲ, ಇದು ನಿಮ್ಮ ಆಶಯವನ್ನು ಹೇಳುತ್ತೆ ಮತ್ತು ನಮ್ಮ ಜವಾಬ್ದಾರಿಯನ್ನು ಸೂಚಿಸುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಪುರುಷೋತ್ತಮ್ ಬಿಳಿಮಲೆ, ಬ್ರೈಲ್ನಲ್ಲಿ ಸಹ ಕುವೆಂಪುರವರು ಎಲ್ಲರಿಗೂ ತಲುಪುವ ಕೆಲಸ ಆಗಿರುವುದು ಎಲ್ಲರಿಗೂ ಸಂತಸದ ವಿಷಯ. ನೋಡುವುದನ್ನು ನೋಡದೆಯೂ ಕೂಡ ಆಂತರ್ಯಕ್ಕೆ ಒಳಪಡಿಸುವ ಕೆಲಸ ಅಂಧ ಸಾಹಿತಿಗಳ ಸಾಹಿತ್ಯದ ಮೂಲಕ ಸಾಧ್ಯವಾಗುತ್ತಿದೆ ಎಂದರು.
ನೀನು ನೋಡು ಅದು ಕಾಣ್ತದೆ ಅಂತ, ನೀನು ನೋಡು ಅದು ಕಾಣ್ತದೆ ಅಂತ ಹೇಳಿದ. ಅಂದ್ರೆ ನೋಡು ಮತ್ತು ಕಾಣುವುದು, ನಾವೆಲ್ಲ ನೋಡ್ತೇವೆ, ನೀವು ನಿಜವಾಗಲೂ ಅಂಧರು ಕಾಣ್ತೀರಿ ನೀವು.
ಸಮರ್ಥನಂ ಸೇವಾ ಟ್ರಸ್ಟ್ ಮುಖ್ಯಸ್ಥ ಮಹಾಂತೇಶ್, ಎಲ್ಲರಲ್ಲೂ ಪ್ರತಿಭೆ ಇದೆ. ಪ್ರತಿಭೆಯನ್ನು ಪ್ರದರ್ಶಿಸಲು ವೇದಿಕೆ ಕಲ್ಪಿಸಿದಾಗ ಮಾತ್ರ ಅವರ ಪ್ರತಿಭೆ ಹೊರಬರಲಿದೆ. ಈ ನಿಟ್ಟಿನಲ್ಲಿ ಸಮರ್ಥನಂ ಅಂಧ ಸಾಹಿತಿಗಳ ಜೊತೆ ಸದಾ ನಿಲ್ಲಲಿದೆ ಎಂದರು.
ಅಂಧರಲ್ಲೂ ಕೂಡ ಪ್ರತಿಭೆ ಇದೆ. ಆ ಪ್ರತಿಭೆಗೆ ಒಂದು ವೇದಿಕೆ ಬೇಕು, ಒಂದು ಅವಕಾಶ ಬೇಕು. ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಸಮರ್ಥನ ಸದಾ ಸಿದ್ಧ ಇದೆ ಅಂತ ತಮ್ಮೆಲ್ಲರ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.